ನಮಸ್ಕಾರ, ನಾನು ತರುಣ್ ಸುಧೀರ್. ಚಿತ್ತಾರ ಮ್ಯಾಗಝಿನ್ಸ್ ಅವರು ನಡೆಸ್ತಾ ಇರುವಂತ Chittara Star Awards twenty twenty four ಈ ಒಂದು ಅವಾರ್ಡ್ನಲ್ಲಿ ಬೆಸ್ಟ್ ಡೈರೆಕ್ಟರ್ ನಾಮಿನೀಸ್ನಲ್ಲಿ ಕಾಟೇರ ಚಿತ್ರಕ್ಕೆ ನನ್ನ ಹೆಸರು ಕೂಡ ನಾಮಿನೇಟ್ ಆಗಿದೆ. ಮೊದಲನೇದಾಗಿ ನಾನು ಇಡೀ ಚಿತ್ತಾರ ತಂಡಕ್ಕೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಹಾಗೂ ನನ್ನ ಜೊತೆ ನಾಮಿನೇಟ್ ಆಗಿರೋ ಅಷ್ಟು ಜನಕ್ಕೆ ಬೆಸ್ಟ್ ವಿಶಸ್ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಒಂದು ಇವತ್ತಿನ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ಆದಂತ ಅತ್ಯುತ್ತಮ ಚಿತ್ರಗಳಿಗೆ ಅವ್ರು ಸೆಲೆಕ್ಟ್ ಮಾಡಿ ನಾಮಿನೇಷನ್ಸ್ ನ ಕೊಟ್ಟಿದ್ದಾರೆ. ಸೊ ನನ್ನ ಜೊತೆ ನಾಮಿನೇಟ್ ಆಗಿರೋ ಎಲ್ಲರಿಗೂ I wish best of luck. And ಈ ಕಾರ್ಯಕ್ರಮಕ್ಕೆ ನಾನ್ ಬರೋದಕ್ಕೆ ಕೂಡ ತುಂಬಾ ಆಸೆಯಿಂದ ಮುನ್ನೋಡ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನಾನು ಬರೋದಕ್ಕೆ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಸೊ ನೀವು ಕೂಡ ಬನ್ನಿ, ಎಲ್ಲರೂ ಅಲ್ಲಿ ಸೇರೋಣ. Thank you.
Hi, ನಾನು ನಿಮ್ಮ ಸುಧಾಕರ್ ಇಸ್ರಾಜ್. ಚಿತ್ತಾರ ಸ್ಟಾರ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾಟೇರ ಸಿನಿಮಾಗಾಗಿ ಬೆಸ್ಟ್ ಸಿನಿಮಾಟೋಗ್ರಫಿ ವಿಭಾಗದಲ್ಲಿ ನಾಮಿನೇಟ್ ಆಗಿದ್ದೇನೆ. ಸೊ ನನ್ನ ಜೊತೆ ನಾಮಿನೇಟ್ ಆದ ಎಲ್ಲರಿಗೂ ಶುಭ ಹಾರೈಸುತ್ತೇನೆ. Thank you.
ಇದು ಕಾಟೇರ ಡೈರೆಕ್ಟರು ಮತ್ತು ಕ್ಯಾಮ್ರಾಮ್ಯಾನ್ ಅವ್ರದ್ದು ರಿಯಾಕ್ಷನ್ ಆಯಿತು. ಅಂದಹಾಗೆ ವೋಟ್ ಮಾಡಿದ್ರ ಯಾರು ನಿಮ್ಮ ಫೇವ್ರೆಟ್ ಹೀರೋ, ಫೇವ್ರೆಟ್ ಮೂವಿ ಎಲ್ಲವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಮಿಸ್ ಮಾಡದೆ ಎಲ್ಲರೂ ವೋಟ್ ಮಾಡಿ. ನಿಮ್ಗೆ ಯಾರು ಇಷ್ಟನೋ ಅವ್ರಿಗೆ ವೋಟ್ ಮಾಡಿ ಆಯಿತಾ. ಲಿಂಕ್ ಸಿಕ್ಕಲಿಲ್ಲ ಅಂದರೆ ಮತ್ತೊಮ್ಮೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಆಮೇಲೆ ಇನ್ನೊಂದು ಸ್ಪೆಷಲ್ ಸುದ್ದಿ ಏನು ನಿಮ್ಮೆಲ್ಲರಿಗೂ ಗೊತ್ತಲ್ವಾ, ಡೆವಿಲ್ದು ನಾಳೆ ಎಕ್ಸ್ಕ್ಲೂಸಿವ್ ಮೇಕಿಂಗ್ ವಿಡಿಯೋ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಅಲರ್ಟಲ್ಲಿರಿ. ಇನ್ನೂ ಟೈಮಿಂಗ್ಸ್ ಎಲ್ಲೂ ಹೇಳಿಲ್ಲ, ಮೆನ್ಷನ್ ಮಾಡಿಲ್ಲ, ಬಟ್ ಸರಿಗಮಪಾಲಿ ಬಿಡುಗಡೆ ಆಗುತ್ತೆ. ಅವರೇ ಆಡಿಯೋ ರೈಟ್ಸ್ ತೊಗೊಂಡಿರೋದು, ಹಾಗಾಗಿ ಅವ್ರ ಯೂಟ್ಯೂಬ್ ಚಾನಲಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬೋದು. ಸೊ ಟೈಮ್ ಗೊತ್ತಾದಮೇಲೆ ಇನ್ನೊಂದು ಸಲ ನಾನು ಅಪ್ಡೇಟ್ ಮಾಡ್ತೀನಿ. ನಿಮಗೆ ಗೊತ್ತಾದರೆ ನೀವು ನನಗೆ ಅಪ್ಡೇಟ್ ಮಾಡಿ ತಿಳಿಸ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.